Hello everyone, welcome back to Manassu Kannada vlogs. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಆಗಾಗ ಹಲ್ಲಿಗಳು ಕಾಣಿಸುತ್ತವೆ. ಕೆಲವೊಬ್ಬರ ಮನೆಯಲ್ಲಿ ಮಾತ್ರ ಹಲ್ಲಿಗಳು ಬರೋದಿಲ್ಲ. ಸಾಮಾನ್ಯವಾಗಿ ಆದಷ್ಟು ನೈಂಟಿ ಫೈವ್ ಪರ್ಸೆಂಟ್ ಜನಗಳ ಮನೆಯಲ್ಲಿ ಒಂದಲ್ಲ ಒಂದು ಸಲಿನಾದರೂ ಹಲ್ಲಿ ಮನೆಯೊಳಗೆ ಬಂದೇ ಬಂದಿರುತ್ತೆ. ಹೆಚ್ಚಾಗಿ ಗೋಡೆಗಳ ಮೇಲೆ ಹಲ್ಲಿಗಳು ಕಾಣಿಸುತ್ತವೆ. ಈ ಹಲ್ಲಿಯನ್ನು ನೋಡಿದರೆ ಒಂದಷ್ಟು ಜನರಿಗೆ ತುಂಬಾನೇ ಭಯವಾಗುತ್ತದೆ. ಕೆಲವೊಬ್ಬರು ಕಿರುಚಿಕೊಂಡು ಓಡೋಗ್ತಾರೆ, ಕೆಲವೊಬ್ಬರಿಗೆ ಅಸಹ್ಯ ಕೂಡ ಆಗುತ್ತೆ. ಇನ್ನು ಕೆಲವೊಬ್ಬರು ಹಲ್ಲಿಯನ್ನ ಅಶುಭ ಮತ್ತೆ ಶುಭ ಅನ್ನುವ ಭಾವನೆಯಿಂದನೂ ಕೂಡ ನೋಡ್ತಾರೆ. ಆದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರದಲ್ಲಿ ಮನೆಯಲ್ಲಿ ಹಲ್ಲಿಯನ್ನ ಕಂಡರೆ ಸಾವಿರಾರು ಅರ್ಥಗಳು ಕೂಡ ಇವೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಹಲ್ಲಿಗಳನ್ನು ಮಂಗಳಕರ ಅಂತಲೇ ಪರಿಗಣಿಸಲಾಗಿದೆ. ಏಕೆಂದರೆ ಹಲ್ಲಿಗಳು ನಮ್ಮ ಹಣೆಬರಹವನ್ನು ನಿರ್ಧಾರ ಮಾಡುತ್ತದೆ ಅನ್ನುವ ನಂಬಿಕೆ ಇದೆ. ಸಾಕ್ಷಾತ್ ಮಹಾಲಕ್ಷ್ಮಿಯ ಸಂಕೇತವಾಗಿ ಹಲ್ಲಿಯನ್ನು ನಾವು ಕಾಣುತ್ತೀವಿ. ಮನೆಯಲ್ಲಿ ಹಲ್ಲಿಗಳು ಓಡಾಡುತ್ತಿದ್ದರೆ ಆರ್ಥಿಕ ಸ್ಥಿತಿ ಕೂಡ ಸುಧಾರಿಸುತ್ತದೆ ಅಂತ ಹೇಳುತ್ತಾರೆ. ಇನ್ನು ಹಲ್ಲಿ ಮೈಮೇಲೆ ಬಿದ್ದರೆ ಅದಕ್ಕೂ ಕೂಡ ಸಾವಿರಾರು ಅರ್ಥವಿದೆ. ಹಾಗೇನೆ ಬಾಲ ಇಲ್ಲದ ಹಲ್ಲಿ ಮನೆಯಲ್ಲಿ ಏನಾದರೂ ಇದ್ದರೆ ಅದಕ್ಕೂ ಕೂಡ ಒಂದು ಅರ್ಥವಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮನೆಯ ಕೆಲವು ಜಾಗಗಳಲ್ಲಿ ಹಲ್ಲಿ ಓಡಾಡುವುದನ್ನು ಏನಾದರೂ ನೀವು ನೋಡಿದರೆ ಅದು ಶುಭ ಅಂತಲೇ ಹೇಳಲಾಗುತ್ತದೆ. ತುಂಬ ಅದೃಷ್ಟವಂತೆ ಅದು. ಅಂದರೆ ಮುಂದಿನ ದಿನಗಳಲ್ಲಿ ಒಳ್ ನಿಮಗೆ ಒಳ್ಳೆಯದಾಗುತ್ತದೆ ಎನ್ನುವ ಸೂಚನೆ ಅದು. ಹಾಗಾದರೆ ಮನೆಯ ಯಾವ ಸ್ಥಳದಲ್ಲಿ ಹಲ್ಲಿ ಕಾಣಿಸುವುದು ಶುಭ ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಜೊತೆಗೆ ಬಾಲ ಇಲ್ಲದ ಹಲ್ಲಿಯನ್ನು ನೋಡಿದರೆ ಏನಾಗುತ್ತದೆ ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ನೋಡೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ನಿಮ್ಮ ಮನೆಯ ಗೋಡೆಯ ಮೇಲೆ ಎರಡು ಹಲ್ಲಿಗಳು ಜಗಳ ಆಡುತ್ತಿರುವುದನ್ನು ನೀವೇನಾದರೂ ಕಂಡರೆ ಖಂಡಿತವಾಗಿಯೂ ಕೂಡ ಅದು ಅಶುಭ ಸಂಕೇತ. ಅದರಿಂದ ನಿಮಗೆ ನಿಮ್ಮ ಜೀವನದಲ್ಲಿ ಮುಂದೆ ಅನೇಕ ಸಮಸ್ಯೆಗಳು ಬರುತ್ತವೆ. ಅದರಲ್ಲೂ ಮುಖ್ಯವಾಗಿ ಮನೆಯಲ್ಲಿರುವ ಸದಸ್ಯರ ನಡುವೆ ಜಗಳಗಳು ಉಂಟಾಗುತ್ತವೆ. ಗಂಡ ಹೆಂಡತಿಯ ಬಾಂಧವ್ಯದಲ್ಲಿ ಕಲಹಗಳು ಉಂಟಾಗುತ್ತವೆ. ಇನ್ನು ಬೆಳ್ಳಂಬೆಳಿಗ್ಗೆ ಹಾಗೂ ಮುಸ್ಸಂಜೆ ಹೊತ್ತಿನಲ್ಲಿ ನಿಮಗೆ ಏನಾದರೂ ಮೂರು ಹಲ್ಲಿಗಳನ್ನು ನೀವು ಒಂದೇ ಸ್ಥಳದಲ್ಲಿ ನೋಡಿದರೆ ಅದು ಅತ್ಯಂತ ಅದೃಷ್ಟವಂತೆ. ಇದರಿಂದ ನಿಮ್ಮ ಬದುಕು ಕೂಡ ಬದಲಾಗುತ್ತದೆ. ಮುಖ್ಯವಾಗಿ ಈ ಬೆಳಗ್ಗಿನ ಸಮಯ ಮತ್ತು ಸಂಜೆ ಸಮಯದಲ್ಲಿ ನೀವು ಮೂರು ಹಲ್ಲಿಗಳನ್ನು ಏನಾದರೂ ನೋಡಿದರೆ ಹಣದ ಸಮಸ್ಯೆಗಳು ಉಂಟಾಗುವುದಿಲ್ಲ, ಹಣದ ಹೊಳೆಯೇ ಹರಿಯುತ್ತದೆ. ನೀವೇನಾದರೂ ಹೊಸ ಮನೆ ಅಥವಾ ಹೊಸ ಅಂಗಡಿಯನ್ನು ಕೊಂಡುಕೊಂಡಾಗ ಇಲ್ಲ ಕಟ್ಟಿಸಿದಾಗ ಅಲ್ಲಿ ನಿಮಗೆ ಏನಾದರೂ ಸತ್ತ ಹಲ್ಲಿ ಏನಾದರೂ ನಿಮ್ಮ ಕಣ್ಣಿಗೆ ಕಾಣಿಸಿದರೆ ಖಂಡಿತವಾಗಿಯೂ ಕೂಡ ಕೆಟ್ಟ ಘಟನೆ ನಡೆಯುವ ಸೂಚನೆ ಅದು. ಮುಂದಿನ ದಿನಗಳಲ್ಲಿ ನಿಮ್ಮ ಆರೋಗ್ಯ ಹದಗೆಡುತ್ತದೆ, ಇಲ್ಲ ನಿಮ್ಮ ಮನೆಯಲ್ಲಿರುವ ಸದಸ್ಯರಿಗೆ ಯಾರಾದರೂ ಆರೋಗ್ಯ ಹದಗೆಡುತ್ತದೆ. ಅನೇಕ ಸಮಸ್ಯೆಗಳನ್ನು ನೀವು ಫೇಸ್ ಮಾಡಬೇಕಾಗುತ್ತೆ. ಇನ್ನು ದೇವರ ಕೋಣೆಯಲ್ಲಿ ನಿಮಗೆ ಹಲ್ಲಿ ಏನಾದರೂ ಕಾಣಿಸಿಕೊಂಡರೆ ಅದು ಅತ್ಯಂತ ಶುಭ. ಇದರಿಂದ ಖಂಡಿತವಾಗಿಯೂ ಕೂಡ ಒಳ್ಳೆಯದಾಗುತ್ತದೆ. ಹಣದ ಸಮಸ್ಯೆಗಳು ಕಳೆದು ಹಣದ ಹೊಳೆ ಹರಿಯುತ್ತದೆ. ಹಾಗೇನೆ ಸದ್ಯದಲ್ಲೇ ನಿಮಗೆ ಒಂದು ಸಿಹಿ ಸುದ್ದಿ ಕೇಳುಬರುತ್ತದೆ ಎನ್ನುವ ಸೂಚನೆ ಅದು.
ಇನ್ನು ನಿಮ್ಮ ಮನೆಯಲ್ಲಿ ಏನಾದರೂ ವಿಶೇಷವಾದ ಪೂಜೆಯನ್ನು ಮಾಡಿಸಬೇಕಾದ್ರೆ, ನೀವು ಏನಾದರೂ ವ್ರತವನ್ನು ಕೈಗೊಂಡಿದ್ದಾಗ, ವಿಶೇಷವಾದ ದಿನಗಳಲ್ಲಿ ನಿಮಗೆ ಏನಾದರೂ ನಿಮ್ಮ ಮನೆಯಲ್ಲಿ ಹಲ್ಲಿ ಕಾಣಿಸಿಕೊಂಡರೆ ಅದು ಬಹಳ ಶುಭ ಅನ್ನುವ ನಂಬಿಕೆ ಇದೆ. ಆ ಕಾರಣದಿಂದಲೇ ಹೊಸ ಮನೆಯ ಪ್ರವೇಶದ ಸಮಯದಲ್ಲಿ ಬೆಳ್ಳಿ ಹಲ್ಲಿಯನ್ನು ತಂದು ಪೂಜೆಯನ್ನ ಮಾಡ್ತಾರೆ. ಇನ್ನು ಕೆಲವೊಮ್ಮೆ ನಮಗೆ ಬಾಲ ಇಲ್ಲದ ಹಲ್ಲಿಗಳು ಓಡಾಡುವುದನ್ನು ನಾವು ನೋಡಿರ್ತೀವಿ. ಆಗ ನಮಗೆ ಒಂದು ಸ್ವಲ್ಪ ಭಯ ಆಗುತ್ತೆ, ಯಾರೋ ಹೇಳಿದ್ರು ಬಾಲ ಇಲ್ಲದ ಹಲ್ಲಿಗಳನ್ನು ನೋಡಿದರೆ ಕೆಟ್ಟ ಕೆಟ್ಟದಾಗುತ್ತದೆ ಅಂತ. ಸೊ ನಮಗೂ ಏನಾದರೂ ಕೆಟ್ಟದಾಗ್ಬಿಡುತ್ತಾ, ಬಾಲ ಇಲ್ಲದ ಹಲ್ಲಿಗಳು ನಮಗೆ ಕಾಣಿಸಿಕೊಂಡವು ಅಂತ ತುಂಬಾನೇ ಗೊಂದಲ ಪಟ್ಟುಕೊಂಡಿರ್ತೀರ. ಆದರೆ ವಿಜ್ಞಾನಗಳ ಪ್ರಕಾರ ಏನಂದ್ರೆ ಹಲ್ಲಿಗಳ ಬಾಲ ಕಟ್ಟಾಗುವುದು ಸಾಮಾನ್ಯ ಆಗಿದೆ. ಅಂದರೆ ಶತ್ರುಗಳು ಅಂದರೆ ಇತರ ಕೀಟಗಳು ಹಲ್ಲಿಯ ಮೇಲೆ ದಾಳಿ ಮಾಡಿದಾಗ ಹಲ್ಲಿಯ ಬಾಲ ಕಟ್ಟಾಗಿರುತ್ತೆ. ಅದು ಕಾಲಕ್ರಮೇಣ ಆ ಬಾಲ ಕೂಡ ಬೆಳೆಯುತ್ತದೆ. ಹಾಗಾಗಿ ಬಾಲ ಇಲ್ಲದ ಹಲ್ಲಿಯನ್ನು ನೋಡಿದರೆ ಏನು ತೊಂದರೆ ಆಗುವುದಿಲ್ಲ, ಅದರಲ್ಲಿ ಒಂದು ವಿಶೇಷತೆ ಏನೂ ಇಲ್ಲ. ಆದರೆ ಹಲ್ಲಿಗಳು ಎಂದಿಗೂ ಕೂಡ ನಮ್ಮ ಬೆನ್ನಿನ ಮೇಲೆ ಬೀಳಬಾರದು ಅಂತಾರೆ. ಅಂದರೆ ಬೆನ್ನಿನ ಮೇಲೆ ಬಿದ್ದರೆ ಅದು ಸಾವಿನ ಸೂಚನೆಯಂತೆ. ಹಾಗೇನೆ ಉಗುರುಗಳಿಗೆ ಹಲ್ಲಿ ಕೂಡ ತಾಗಬಾರದು. ಏನಾದರೂ ತಾಗಿದರೆ ಏನೋ ಒಂದು ಕೆಟ್ಟದಾಗುತ್ತದೆ. ಪದೇ ಪದೇ ಸಣ್ಣ ವಿಚಾರಕ್ಕೂ ಕೂಡ ಮನೆಯಲ್ಲಿ ಜಗಳ ಆಗುವ ಸಾಧ್ಯತೆ ಇರುತ್ತದೆ ಅಂತೆ. ಮನೆಯ ಮುಂಭಾಗದಲ್ಲಿ ತುಳಸಿ ಗಿಡದ ಅಕ್ಕಪಕ್ಕ, ಅದರ ಸುತ್ತಮುತ್ತ ಆಸುಪಾಸಿನಲ್ಲಿ ಎಲ್ಲಾದರೂ ಹಲ್ಲಿ ಓಡಾಡುವುದನ್ನು ಕಂಡೆ ಕಂಡರೆ ಖಂಡಿತವಾಗಿಯೂ ಕೂಡ ಅದರಿಂದ ಶುಭವಾಗುತ್ತದೆ. ಆದರೆ ಮನೆಯಲ್ಲಿ ನಾವು ಬದುಕಿರುವ ಹಲ್ಲಿ ಓಡಾಡುವುದನ್ನು ನೋಡುವುದು ಶುಭ. ಸತ್ತಿರುವ ಹಲ್ಲಿಯನ್ನು ನಾವು ಮನೆಯಲ್ಲಿ ಕಂಡರೆ ಖಂಡಿತವಾಗಿಯೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಏನಾದರೂ ಒಂದು ಘಟನೆ ಸಂಭವಿಸುತ್ತದೆ ಅನ್ನುವುದರ ಸೂಚನೆ ಅದು. ಈ ಹಲ್ಲಿಯನ್ನ ಸಾಕ್ಷಾತ್ ಲಕ್ಷ್ಮಿಯ ಸಂಕೇತ ಅಂತಲೇ ನಾವು ಕರಿತೀವಿ. ದೀಪಾವಳಿಯ ಸಮಯದಲ್ಲಿ ಮನೆಯ ಮುಂಭಾಗದಲ್ಲಿ ಹಲ್ಲಿ ಏನಾದರೂ ಕಂಡರೆ ಸಾಕ್ಷಾತ್ ಮಹಾಲಕ್ಷ್ಮಿಯೇ ಮನೆ ಒಳಗೆ ಬರುವುದರ ಸೂಚನೆ ಅದು. ಹಾಗಾಗಿ ಅಂತಹ ದಿನಗಳಲ್ಲಿ, ಶುಕ್ರವಾರದ ದಿನಗಳಲ್ಲಿ ಮನೆಯ ಹೊಸ್ತಿಲಿನ ಬಳಿ ಹಲ್ಲಿ ಏನಾದರೂ ನಿಮಗೆ ಕಾಣಿಸಿಕೊಂಡರೆ ಖಂಡಿತವಾಗಿಯೂ ಕೂಡ ನೀವು ಅದನ್ನು ಒಡೆದು ಸಾಯಿಸಬೇಡಿ. ಇನ್ನು ಹಲ್ಲಿಗಳು ನೆಲದ ಮೇಲೆ ತೆವಳುತ್ತಾ ನಿಧಾನವಾಗಿ ಚಲಿಸುತ್ತಾ ಏನೋ ಒಂದು ಆಘಾತ ಆಗಿದೆ ಅನ್ನೋ ಥರ ಚಲಿಸುತ್ತಾ ಇದ್ದರೆ ಅದು ಭೂಕಂಪದ ಸೂಚನೆ ಅಂತಲೂ ಕೂಡ ಹೇಳ್ತಾರೆ. ಹಲ್ಲಿಯನ್ನು ನಾವು ಹಲ್ಲಿ ಮನೆಗಳಲ್ಲಿ ಕಂಡರೆ ಹಲವಾರು ಸಾವಿರಾರು ಅರ್ಥಗಳನ್ನೇ ನೀಡುತ್ತದೆ. ಈ ಹಲ್ಲಿಯು ಒಂದು ಶುಭ ಸಂಕೇತ, ಯಾವುದೇ ಕಾರಣಕ್ಕೂ ಕೂಡ ಅಶುಭದ ಸಂಕೇತ ಅಲ್ಲ. ಮುಂದೆ ನಮ್ಮ ಜೀವನದಲ್ಲಿ ಆಗುವಂಥ ಕೆಲವೊಂದು ಘಟನೆಗಳ ಬಗ್ಗೆ ಈ ಹಲ್ಲಿಯು ನಮಗೆ ಸೂಚನೆಯನ್ನು ನೀಡುತ್ತದೆ. ಅದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕು ಅಷ್ಟೇ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.